ಕೃಷ್ಣ. ಇವತ್ತು ನಾವು ಮಾಂಡುಕ್ಯ ಉಪನಿಷತ್ತುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮಾಂಡುಕ್ಯ ಉಪನಿಷತ್ತು ಅತ್ಯಂತ ಚಿಕ್ಕ ಉಪನಿಷತ್ತು. ಇದು ಕೇವಲ 12 ಶ್ಲೋಕಗಳನ್ನು ಒಳಗೊಂಡಿದ್ದರೂ ಇದರ ತಾತ್ಪರ್ಯ ಮಹತ್ವವಾದ ಅಪಾರವಾಗಿದೆ. ಆದಿಶಂಕರಾಚಾರ್ಯರು ಹೇಳುವಂತೆ ಮುಕ್ತಿಗಾಗಿ ಮಾಂಡುಕ್ಯ ಉಪನಿಷತ್ತು ಒಂದೇ ಸಾಕು ಅಂತ ಇದು ಹೇಳಿದ್ದಾರೆ. ಇದು ಅಥರ್ವ ವೇದಕ್ಕೆ ಸೇರಿದ್ದು. ಅದರಲ್ಲಿರುವಂತಹ ಮುಖ್ಯ ವಿಷಯಗಳಂತಂದರೆ ಓಂಕಾರ ಮತ್ತು ಅದರ ಮೂಲಕ ಬ್ರಹ್ಮತತ್ವದ ಅರಿವು. ಇದು ಮಾನವನ ಆತ್ಮ ಮತ್ತು ಚೈತನ್ಯದ ಸಾಲು ಸ್ಥಿತಿಗಳನ್ನು ವಿವರಿಸುತ್ತೆ. ಜಾಗೃತ ಸ್ಥಿತಿ, ಇದು ನಾವು ಪ್ರಪಂಚವನ್ನು ಎಚ್ಚರವಿದ್ದಾಗ ಅನುಭವಿಸುವ ಸಾಮಾನ್ಯ ಸ್ಥಿತಿ. ಈ ಸ್ಥಿತಿಯಲ್ಲಿ ನಾವು ಬಾಹ್ಯ ಜಗತ್ತನ್ನು ನೋಡ್ತೇವೆ, ಕೇಳ್ತೇವೆ, ಅನುಭವಿಸ್ತೇವೆ. ಈ ಸ್ಥಿತಿಯ ಆತ್ಮವನ್ನು ವೈಶ್ವಾನರ ಅಂತ ಕರೀತಾರೆ. ಇದು ಓಂಕಾರದ ಆಕಾರಕ್ಕೆ ಸಮನಾಗಿದೆ. ನೆಕ್ಸ್ಟು ಸ್ವಪ್ನ ಅವಸ್ಥೆ ಅಂದರೆ ಕನಸಿನ ಸ್ಥಿತಿ. ಇದು ನಾವು ನಿದ್ರೆಯಲ್ಲಿ ಕಾಣುವ ಕನಸು ಕಾಣುವ ಸ್ಥಿತಿ. ಈ ಸ್ಥಿತಿಯಲ್ಲಿ ಮನಸ್ಸು ಆಂತರಿಕ ಜಗತ್ತನ್ನು ಸೃಷ್ಟಿಸುತ್ತೆ ಮತ್ತು ಅನುಭವಿಸುತ್ತೆ. ಈ ಸ್ಥಿತಿಯ ಆತ್ಮವನ್ನು ತೈಜಸ ಅಂತ ಹೇಳಿ ಕರೀತಾರೆ. ಇದು ಓಂಕಾರದ ಊಕಾರಕ್ಕೆ ಸಂಬಂಧಿಸಿದೆ. ನೆಕ್ಸ್ಟು ಸುಷುಪ್ತಿ ಸ್ಥಿತಿ. ಇದು ಗಾಢ ನಿದ್ರೆಯ ಸ್ಥಿತಿ. ಇಲ್ಲಿ ಯಾವುದೇ ರೀತಿಯ ಕನಸುಗಳು ಬೀಳೋದಿಲ್ಲ, ಬಾಹ್ಯ ಜ್ಞಾನ ಇರೋದಿಲ್ಲ, ಆಳವಾದ ನಿದ್ರೆ ಇರುತ್ತೆ. ಈ ಸ್ಥಿತಿಯಲ್ಲಿ ಆತ್ಮವು ಎಲ್ಲ ಅನುಭವಗಳಿಂದ ಸಂಪೂರ್ಣವಾಗಿ ಮುಕ್ತವಾಗಿರುತ್ತೆ. ಇದು ಪರಮ ಆನಂದದ ಸ್ಥಿತಿ ಅಂತ ಕರೀತಾರೆ. ಈ ಸ್ಥಿತಿಯ ಆತ್ಮವನ್ನು ಪ್ರಾಜ್ಞಾ ಎಂದು ಕರೆಯಲಾಗುತ್ತೆ. ಇಲ್ಲಿ ಓಂಕಾರದ ಮಾಕಾರಕ್ಕೆ ಸಂಬಂಧ ಇರುತ್ತೆ. ತುರಿಯ ಅವಸ್ಥೆ ಅಂದರೆ ಪರಮಸ್ಥಿತಿ. ಇದು ಉಪನಿಷತ್ತಿನ ಕೇಂದ್ರ ಮತ್ತು ಅಂತಿಮ ಗುರಿ. ಇದು ಜಾಗೃತಿ ಅಂದರೆ ಕನಸು ಮತ್ತು ಆಳವಾದ ನಿದ್ರೆ, ಈ ಮೂರು ಸ್ಥಿತಿಗಳಿಗಿಂತ ಮೀರಿದ ನಾಲ್ಕನೇ ಸ್ಥಿತಿನೇ ಈ ಒಂದು ತುರಿಯ ಸ್ಥಿತಿ. ಆತ್ಮ ಮತ್ತು ಬ್ರಹ್ಮನ ನಡುವೆ ಏಕತೆಯ ಸಾಕ್ಷಾತ್ಕಾರವಾಗುತ್ತೆ. ಇದು ಪದಗಳಲ್ಲಿ ವಿವರಿಸಲು ಸಾಧ್ಯ ಇಲ್ಲ. ಶುದ್ಧ ಚೈತನ್ಯದ ಸ್ಥಿತಿ. ಇದು ಓಂಕಾರದ ನಂತರದ ನಿಶಬ್ದ ಭಾಗವಾದ ಆ ಮಾತ್ರಕ್ಕೆ ಸಮನಾಗಿರುತ್ತೆ. ಇದರದ್ದು ಓಂಕಾರದ ಮಹತ್ವ ಏನು ಗೊತ್ತಾ? ಮಾಂಡುಕ್ಯ ಉಪನಿಷತ್ತಿನಲ್ಲಿ ಓಂ ಶಬ್ದವನ್ನು ಕೇವಲ ಒಂದು ಧ್ವನಿ ಅಂತ ಪರಿಗಣಿಸಲ್ಲ, ಇಡೀ ಬ್ರಹ್ಮಾಂಡದ ಪ್ರತೀಕ ಅಂತ ಕರೀತಾರೆ. ಹಾಕಾರ ಜಾಗೃತ ಜಗತ್ತನ್ನು ಪ್ರತಿನಿಧಿಸಿದರೆ, ಊಕಾರ ಕನಸಿನ ಜಗತ್ತನ್ನು ಪ್ರತಿನಿಧಿಸುತ್ತೆ, ಮಾಕಾರ ಗಾಢ ನಿದ್ರೆಯ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಆ ಮಾತ್ರ ಓಂಕಾರದ ಮೌನ ಭಾಗ. ಈ ಮೂರೂ ಸ್ಥಿತಿಗಳಿಗಿಂತ ಮೀರಿದ ಸ್ಥಿತಿ ಅಂದರೆ ತುರಿಯಾವಸ್ಥೆ. ಹೀಗೆ ಓಂಕಾರ ಧ್ಯಾನಿಸುವ ಮೂಲಕ ಒಬ್ಬ ಸಾಧಕನು ತನ್ನ ಮೂರು ಅವಸ್ಥೆಗಳನ್ನು ಮೀರಿ ಅಂತಿಮವಾಗಿ ತನ್ನನ್ನೇ ತಾನು ಬ್ರಹ್ಮ ಅಂತ ತಿಳಿಬೋದು. ಈ ಒಂದು ಉಪನಿಷತ್ತಿನಲ್ಲಿ ಏನಪ್ಪ ಅಂತಂದರೆ, ಗೌಡಪಾದರು ರಚಿಸಿದ ಮಾಂಡುಕ್ಯ ಕಾರಿಕೆಗಳು ಅಂತ ಈ ಒಂದು ಉಪನಿಷತ್ತುಗಳು ಬರೆದ ಪ್ರಥಮ ಮತ್ತು ಪ್ರಮುಖ ಭಾಷೆಯಾಗಿದೆ. ಈ ಕಾರಿಕೆಗಳು ಮಾಂಡುಕ್ಯ ಉಪನಿಷತ್ತಿನ ಸೂತ್ರಗಳನ್ನು ವಿಸ್ತಾರವಾಗಿ ವಿವರಿಸುತ್ತೆ. ಅದ್ವೈತ ವೇದಾಂತಕ್ಕೆ ಬಲವಾದ ತಾರ್ಕಿಕ ಆಧಾರವನ್ನು ಇದು ಒದಗಿಸುತ್ತೆ. ಆದ್ದರಿಂದಲೇ ಮಾಂಡುಕ್ಯ ಉಪನಿಷತ್ತು ಮತ್ತು ಗೌಡಪಾದ ಕಾರಿಕೆಗಳು ಅದ್ವೈತ ಸಿದ್ಧಾಂತದ ಅಧ್ಯಯನ ಮಾಡುವವರಿಗೆ ಅತ್ಯಂತ ಪ್ರಮುಖ ಗ್ರಂಥಗಳಾಗಿದೆ.
ಮತ್ತು ಮಾಂಡುಕ್ಯ ಉಪನಿಷತ್ತಿನಲ್ಲಿ ಇನ್ನೂ ಕೆಲವು ಆಳವಾದ ವಿಷಯಗಳಿವೆ. ಅವುಗಳಂದರೆ ಚಿಕ್ಕ ಗಾತ್ರಕ್ಕೆ ಮೀರಿದ ಮಹತ್ವವನ್ನು ಹೊಂದಿದೆ. ಇಂದಿನ ಉತ್ತರದಲ್ಲಿ ಓಂಕಾರ ಮತ್ತು ಚೈತನ್ಯದ ನಾಲ್ಕು ಸ್ಥಿತಿಗಳ ಬಗ್ಗೆ ಹೇಳಿದೀವಲ್ವಾ? ಇದ್ರ ಜೊತೆಗೆ ಮಾಂಡುಕ್ಯ ಉಪನಿಷತ್ತಿನ ಜಗತ್ತಿನಲ್ಲಿ ಮಿಥ್ಯಾತ್ವದ ಬಗ್ಗೆ ಸೂಚನೆಗಳನ್ನು ನೀಡುತ್ತದೆ. ಜಗತ್ತಿನ ಮಿಥ್ಯಾತ್ವದ ಕಲ್ಪನೆ, ಜಾಗೃತಿ, ಸ್ವಪ್ನ, ಸುಷುಪ್ತಿ ಸ್ಥಿತಿಗಳಲ್ಲಿ ಅಂತಿಮವಾಗಿ ಮಿಥ್ಯೆ. ಇದರರ್ಥ ನಾವು ವಾಸ್ತವವೆಂದು ಭಾವಿಸುವ ಈ ಪ್ರಪಂಚವು ಅಂತಿಮ ಸತ್ಯ ಅಲ್ಲ. ನಾವಿಲ್ಲೇ ಸ್ಟ್ರಕ್ ಆಗಬಾರ್ದು. ಇದು ಕೇವಲ ನಮ್ಮ ಮನಸ್ಸು ಸೃಷ್ಟಿಸಿದ ಒಂದು ತೋರಿಕೆಯಾಗಿದೆ. ಸ್ವಪ್ನಾವಸ್ಥೆ ಅಂದರೆ ನಿದ್ರೆಯಲ್ಲಿ ನಾವು ಕಾಣುವ ಕನಸುಗಳು ವಾಸ್ತವವಾಗಿರೋದಿಲ್ಲ. ಕನಸಿನಲ್ಲಿ ನಾವು ಎಷ್ಟೇ ಭಯ, ಸಂತೋಷ ಅನುಭವಿಸಿದ್ರು ಕೂಡ ಅದು ಸುಳ್ಳು ಅಂತ ಅರಿವಾಗುತ್ತೆ. ಜಾಗೃತದಲ್ಲೂ ಕೂಡ ಮಾಂಡುಕ್ಯ ಉಪನಿಷತ್ತು ಮತ್ತು ಗೌಡಪಾದ ಕಾರಿಕೆಗಳ ಪ್ರಕಾರ ನಾವು ಜಾಗೃತಾವಸ್ಥೆಯಲ್ಲಿ ಏನು ಅನುಭವಿಸ್ತಾ ಇದ್ದೀವಲ್ವ, ಇದು ಕೂಡ ಸತ್ಯ ಅಲ್ಲ. ಈ ದೃಶ್ಯ, ಶಬ್ದ, ಅನುಭವಗಳು ಇದು ಕೂಡ ಮಿಥ್ಯೆ ಅಂತ ಹೇಳ್ತಾರೆ. ಮತ್ತು ಮಾಂಡುಕ್ಯ ಉಪನಿಷತ್ತು ಅದ್ವೈತ ತತ್ವಶಾಸ್ತ್ರ ಪ್ರಮುಖ ಆಧಾರ ಗ್ರಂಥಗಳಲ್ಲಿ ಇದು ಒಂದಾಗಿದೆ. ಈ ಸಮಾಜಕ್ಕೆ ಇದು ಯಾವ ರೀತಿ ಒಂದು ಉದಾಹರಣೆ ಅಂದರೆ ಸಂಕೇತಗಳ ಸಂದೇಶಗಳನ್ನು ಕೊಡುತ್ತೆ ಅಂದರೆ, ಬ್ರಾಹ್ಮಣರು ಏನು ಮಾಡ್ತಾರೆ, ಜ್ಞಾನ, ಆಧ್ಯಾತ್ಮಿಕ ಮತ್ತು ಬೋಧನೆಗಳಿಗೆ ಮೀಸಲಾಗಿರೋದು. ಇದು ಸಮಾಜಕ್ಕೆ ಮಾರ್ಗದರ್ಶನ ನೀಡೋರು. ಕ್ಷತ್ರಿಯರು ರಕ್ಷಣೆ, ಆಡಳಿತ, ನ್ಯಾಯ ನಿರ್ವಹಣೆ ಮಾಡುವವರು. ವೈಶ್ಯರು ವ್ಯಾಪಾರ, ಕೃಷಿ, ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು. ಮತ್ತು ಶೂದ್ರರು ಮೇಲಿನ ಮೂರೂ ವರ್ಣನೆಗಳಿಗೆ ಸೇವೆ ಸಲ್ಲಿಸುವವರು, ಸಮಾಜದ ಮೂಲಭೂತ ಕಾರ್ಯಗಳಲ್ಲಿ ತೊಡಗಿಸುವವರು. ಅಂದರೆ ಇಲ್ಲಿ ಜಾತಿ ವರ್ಣಗಳು ನಮ್ಮ ಹುಟ್ಟಿನಿಂದ ಜನ್ಮದ ಆಧಾರದ ಮೇಲೆ ರೂಢಿ ಬಂದಿಲ್ಲ, ಬಂದಿದ್ರೂ ಕೂಡ ಅದನ್ನು ನಾವು ಅದನ್ನು ತಿಳ್ಕೊಳಂಗಿಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳ್ತಾನೆ, ನಮ್ಮ ಜಾತಿ ಅನ್ನೋದು ನಾವು ಜನ್ಮದ ಆಧಾರದ ಮೇಲೆ ನೋಡೋದಲ್ಲ, ನಮ್ಮ ಒಂದು ಆಚರಣೆಯ ಆಧಾರದ ಮೇಲೆ ಧರ್ಮವನ್ನು ಹೆಂಗೆ ಆಚರಣೆ ಮಾಡ್ತೀವಿ, ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ, ಇವೆಲ್ಲವನ್ನು ಹೇಗೆ ನಾವು ಚೆನ್ನಾಗಿ ನಿರ್ವಹಣೆ ಮಾಡ್ತೀವಿ, ಹೇಗೆ ನಾವು ಒಂದು ಒಳ್ಳೆಯ ಸಂಸ್ಕಾರ ಧರ್ಮಗಳನ್ನು ಕಾಪಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಾವು ಬ್ರಾಹ್ಮಣರ, ನಾವು ಶೂದ್ರರ, ವೈಶ್ಯರ, ಕ್ಷತ್ರಿಯರ ಅಂತ ಗೊತ್ತಾಗುತ್ತೆ. ನಾವು ಒಬ್ಬ ಶೂದ್ರ ಜನ್ಮದಲ್ಲಿ ನಾವು ಶೂದ್ರದಲ್ಲಿ ಹುಟ್ಟು ನಾವು ಬ್ರಾಹ್ಮಣರಷ್ಟೇ ಜ್ಞಾನ ಸಂಪಾದನೆ ಮಾಡಿ ಅವರಂತೆ ಧರ್ಮವನ್ನು ಆಚರಣೆ ಮಾಡಿದ್ರೆ ನಾವು ಬ್ರಾಹ್ಮಣರಂತಲೇ ಕರೆಸ್ಕೊಳ್ತೀವಿ. ನಾವು ಬ್ರಾಹ್ಮಣರ ಕುಲದಲ್ಲಿ ಹುಟ್ಬಿಟ್ಟು ನಾವು ಶೂದ್ರರಂತೆ ನಟನೆ ಮಾಡಿಕೊಂಡು, ನಾವು ಏನೇನೋ ನಾನ್ ವೆಜ್ ಎಲ್ಲ ತಿಂದ್ಕೊಂಡು, ನಾವು ಕೊಲೆ ಮಾಡಿಕೊಂಡು, ನಾವು ಕೆಟ್ಟ ಕೆಲಸಗಳನ್ನು ಮಾಡ್ಕೊಂಡಿದ್ರೆ ನಾವು ಶೂದ್ರರಾಗ್ತೀವಿ. ಈ ರೀತಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಹರೇ ಕೃಷ್ಣ, ಧನ್ಯವಾದಗಳು.